ತಂದೆಗೆ ನಾವಿಬ್ಬರು ಮಕ್ಕಳಮ್ಮ. ನಮ್ಮ ಅಣ್ಣ ತಾಯಣ್ಣ, ನಾನು ಪುಟ್ಟಲಕ್ಷ್ಮಮ್ಮ, ನಾವಿಬ್ಬರೇ ಮಕ್ಕಳು. ನಮ್ಮ ದೊಡ್ಡಪ್ಪನಿಗೂ ಮಕ್ಕಳಿರಲಿಲ್ಲ, ನಮ್ಮ ತಂದೆಗೆ ಮಾತ್ರ ನಾವಿಬ್ಬರೇ ಮಕ್ಕಳು. ಆದರೆ ಅವರು ಏನೂ ಭಾಗ ಹಂಚಲಿಲ್ಲ. ನಾವಿರೋ ಗಂಟ ಏನೂ ಇಲ್ಲ ಇರಮ್ಮ, ನಾನು ಭಾಗ ಮಾಡಿದ್ದೀನಿ ಅಂತ ಹೇಳಿದರು. ಕೊಡ್ತಾರಲ್ಲ ಅನ್ನೋದು ನಾನು ಸುಮ್ಮನೆ ಆದೆ. ಆದರೆ ನಮ್ಮ ಅಣ್ಣ ತೀರ್ಕೊಂಬಿಟ್ರು, ಅವರು ತೀರ್ಕೊಂಬಿಟ್ರು, ನಮ್ಮ ದೊಡ್ಡಪ್ಪ, ನಮ್ಮ ತಂದೆ. ಆಮೇಲೆ ಸ್ಟಾರ್ಟ್ ಆಯಿತು ನಮ್ಮ ಅಣ್ಣನ ಚರಿತ್ರೆ.
ಏನ್ ಮಾಡಿದ್ರು?
ಅವರು ಏನು ನೀನು ಕೊಡ್ತೀನಿ ಇರಮ್ಮ, ಕೊಡ್ತೀನಿ ಇರು, ನಾನೇನು ಕೊಡೋದಿಲ್ಲ ಅಂತಂದ, ನಾನು ಕೊಡ್ತೀನಿ ಇರಮ್ಮ ಅಂತಂದರು. ಕೊಡ್ತಾರಲ್ಲ ಅನ್ನೋ ನಾನು ನೆಮ್ಮದಿಯಪ್ಪ.
ಇವಾಗ ಈಗ ಏನ್ ಮಾಡ್ತಾ ಇದಾರೆ ನಿಮ್ಗೆ?
ಈಗ ಇವನು ನಮ್ಮ ಅಣ್ಣನ ಮಕ್ಕಳು ಎಲ್ಲನೂ ಮಾರ್ಕೊಂಬಿಟ್ರು. ಮಾರ್ಕೊಂಬಿಟ್ಮೇಲೆ ಈಗ ನನ್ಗೆ ಗೊತ್ತಾಯಿತು, ಮಾರ್ಕೊಂಡು ಎಲ್ಲ ಮನೆಗಳು ಕಟ್ತಾವ್ರೆ, ನೀನು ಯಾಕಮ್ಮ ಸುಮ್ಮನೆ ಇದ್ದೀಯ ಅಂತ ಬೇರೆಯವರು ಹೇಳಿದ್ರು. ಆವಾಗ ನಾನು ಅರಿವಾಗಿ ನನ್ನ ಮಕ್ಕಳು ನಾನು ಬಂದೋ ಇಲ್ಲಿಗೆ.
ಅಲ್ಲ, ಇವಾಗ ಇದನ್ನೆಲ್ಲ ಲೇಔಟ್ ಮಾಡುವಾಗ ನಿಮ್ಗೆ ಗೊತ್ತಾಗ್ಲಿಲ್ವಾ ಇದು?
ಗೊತ್ತಾಗ್ಲಿಲ್ಲ ಸರ್.
ನಿಮ್ಮ ಸೈನ್ ಇಲ್ದೇನೆ ಹೆಂಗ್ ಮಾರಕ್ ಸಾಧ್ಯ ಆಗುತ್ತೆ?
ಅದು ಹೆಂಗೆ ಮಾರಿದ್ರು ಯಾರಿಗೂ ಗೊತ್ತು, ಮೋಸ. ಅವ್ರಿಗೂ ನನಗೆ ಅಡ್ಜಸ್ಟೇ ಇಲ್ಲ.
ಯಾಕಂದ್ರೆ ನೀವು ಅವ್ರ ಕಾಂಟ್ಯಾಕ್ಟ್ ಅಲ್ಲಿ ಇರ್ಲಿಲ್ವಾ?
ಇರಲಿಲ್ಲಪ್ಪ, ಇರಲಿಲ್ಲ, ಇರಲಿಲ್ಲ. ನಮ್ಮನ್ನೆಲ್ಲ ದೂರ ಮಾಡಿಬಿಟ್ಟೆ ಅವ್ರು ಮಾರಿದ್ರು.
ಈಗ ನಿಮ್ ಪರವಾಗಿ ನಿಮ್ ಹಿಂದೆ ಇದನ್ನ ಕೇಳಕ್ಕಂತ ಯಾರಿದ್ದಾರೆ?
ಯಾರೂ ಇಲ್ಲ, ಮೂರ್ತಿ ಅಣ್ಣ ಒಬ್ರೇನೇನೆ.
ಈಗ ನಿಮ್ಗೆ ಎಷ್ಟು ಜನ ಮಕ್ಕಳು?
ನಮಗೆ ಮೂರು ಹೆಣ್ಣು ಮಕ್ಳು ಇಲ್ಲೇ ಅವ್ರೆ ನೋಡಪ್ಪ.
ನಿಮ್ಗೆ ಸ್ವಂತ ಮನೆ ಇದೆಯಾ?
ಸ್ವಂತ ಮನೇನೂ ಇಲ್ಲ, ಎಲ್ಲ ಮಾರ್ಬಿಟ್ಟು. ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೀನಿ.
ನಿಮ್ಗೆ ಬೇರೆ ಕಡೆ ಎಲ್ಲೂ ಜಮೀನೇ ಇಲ್ಲ?
ಎಲ್ಲೂ ಜಮೀನಿಲ್ಲಪ್ಪ.
ಸೊ ಇದೇ ನಿಮ್ಗೆ ಆಸರೆ?
ಇದೇ ಆಶ್ರಯ. ಕೊಡ್ತಾರಲ್ಲ ನೆಮ್ಮದಿ, ನೆಮ್ಮದವ್ರಿಗೆ ಬೆನ್ನಿಗೆ ಚೂರಿ ಹಾಕ್ದ ನಮ್ಮ ಮೋಹನ, ನಮ್ಮ ಅಣ್ಣನ ಮಗ.
ಅಲ್ಲ, ಈಗ ಕಾನೂನು ಮುಖಾಂತರ ಹೋರಾಟ ಮಾಡ್ಬೇಕು, ಯಾವ ರೀತಿ ಮಾಡ್ತೀರಾ?
ಯಾವ ರೀತಿ ನಿಮ್ಮಂಥವ್ರು ಆ ಭಗವಂತ ಶಿಕ್ಷಣೆ ಮಾಡವ್ನಲ್ಲಪ್ಪ, ನಿಮ್ಮಂಥವ್ರಿಂದ ನನ್ಗೆ ನ್ಯಾಯ ಸಿಕ್ಕಬೇಕು.
ಅಲ್ಲ, ಈಗ ನಿಮ್ಗೆ ಎಲ್ಲೂ ಮನೆನೂ ಇಲ್ಲ ಅಂತೀರಾ ಮತ್ತೆ?
ಮನೇನೂ ಇಲ್ಲ. ಬೇಕಾದ್ರೆ ನಾನು ಹೇಳೋದಲ್ಲ, ಬಂದು ಪರೀಕ್ಷೆ ಮಾಡಿ. ಇವಾಗ ನೀವು ಒಂದು ರೂಮಲ್ಲಿದ್ದೀನಿ, ಬೇಕಾದ್ರೆ ಅದು ಫೋಟೋನು ತಗೊಂಬಂದವ್ರೆ ನೋಡಿ.
ಮಕ್ಕಳು ಮದುವೆ ಎಲ್ಲ ಮಾಡಿದ್ರೆ?
ಮಾಡಿದೆ. ಒಂದು ಅಲ್ಲಿ ನಮ್ಮ ಯಜಮಾನ್ರ ಹೆಸರಿನಲ್ಲಿ 1 ಎಕರೆ ಜಮೀನಿತ್ತು, ಮಾರ್ಬಿಟ್ಟು ಆವಾಗಲೇ ತುಂಬ ದಿನ ಆಯಿತು.
ಈಗ ನಿಮ್ಮ ಯಜಮಾನ್ರ ಕಡೆದು ಜಮೀನು ಏನೂ ಇಲ್ಲ?
ಏನೂ ಇಲ್ಲ, ಏನೂ ಇಲ್ಲ.
ಈಗ ಮೋಹನ್ ಅವರು ಭೇಟಿ ಆಗಿದ್ರಾ?
ಅವರು ಭೇಟಿ ಆಗಿದ್ದಕ್ಕೆ ನನ್ನೇನು ಕೇಳ್ತೀಯ ನೀನು, ಮನೇಲಿ ಹೆಂಗಸ್ರನ್ನ ಕೇಳೋಗು ಅಂತ ಪರ್ವೀಜ್ ಮನೇಲೇನೇನೆ ಬೈಕ್ ಬಂದಂಗೆಲ್ಲ ಮಾತಾಡ್ದ.
ಈಗ ನಿಮ್ಗೆ ಹೆಂಗ್ ಗೊತ್ತಾಯ್ತು ಈಗ ಇಲ್ಲಿ ಮಾರಾಟ ಆಗಿದೆ ಅಂತ?
ನಮಗೆ ಇಂಪ್ರೂವೇಷನ್ ಗೊತ್ತಾಯ್ತದಪ್ಪ.
ಇಲ್ಲೇ ಸಂಬಂಧಿಕರು ಇದಾರೆ.
ಸಂಬಂಧಿಕರು, ನಮ್ಮ ತಾಯಿ ತವ್ರ ಮನೆನೇ ಇದು.
ಜಯರಾಮಣ್ಣ.
ಇವರೆಲ್ಲ ನಮ್ಮ ಸೋದರ ಮಾವನ ಮೊಮ್ಮಕ್ಕಳು.
ಗುರುಸ್ವಾಮಿಗೆ ಇಬ್ಬರು ಮಕ್ಕಳು, ತಾಯಣ್ಣ ಮತ್ತೆ CM Tayanna ಮತ್ತೆ ಪುಟ್ಟಲಕ್ಷ್ಮಮ್ಮ ಅಂತ ಇಬ್ಬರು. ಒಂದು ಗಂಡು ಒಂದು ಹೆಣ್ಣಿರ್ತದೆ. ಗುರುಸ್ವಾಮಿ ಅವ್ರಿಗೆ ಮಕ್ಳಿರಲ್ಲ. ಆ ಮಕ್ಳಿಲ್ದೇ ಇರೋ ಕಾರಣ ಇವ್ರು ದೊಡ್ಡಪ್ಪ ಸರ್ಪಯ್ಯ ಅಂತ ಅವರು ಓಬಿ ಚೋಳಿಯಲ್ಲಿ ಇರ್ತಾರೆ, ಕನಕಪುರ ರೋಡಲ್ಲಿ.
ಸರ್ಪಯ್ಯನ್ಗೆ ಮಕ್ಳು ಇರ್ಲಿಲ್ಲ, ಗುರುಸ್ವಾಮಿ ಮಕ್ಳೇನೆ.
ಗುರುಸ್ವಾಮಿಗೆ ಮಕ್ಕಳು ಇವರು, ಸರ್ಪಯ್ಯನಿಗೆ ಮಕ್ಳಿರಲ್ಲ. ಅದಕ್ಕೆ ಏನ್ ಮಾಡ್ತಾರೆ, ಇವ್ರಿಬ್ಬರನ್ನು ಕರ್ಕೊಂಡು ಓಬಿ ಚೋಳಿಯಲ್ಲಿ ಸಾಕ್ತಾರೆ, ಓದಿಸ್ತಾರೆ, ಸಾಕ್ತಾರೆ, ಎಲ್ಲ ಮಾಡ್ತಾರೆ. ಅವ್ರದ್ದು ಅಲ್ಲೂ ಆಸ್ತಿ ಇರುತ್ತೆ, ಸರ್ಪಯ್ಯನಿಗೆ ಸಂಬಂಧಪಟ್ಟಿದ್ದ ಆಸ್ತಿ ಇರುತ್ತೆ. ಅಲ್ಲಿ 2 ಎಕರೆ ಇರುತ್ತೆ, ಇಲ್ಲಿ 9 ಎಕರೆ 12 ಗುಂಟೆ ಏನೋ ಇದೆ. ಇದು ಏನ್ ಮಾಡ್ತಾರೆ ಅಂತಂದ್ರೆ, ಇದಕ್ ಮುಂಚೆ ಇವ್ರ ಅಣ್ಣ ಸಾಯೋದಕ್ಕಿಂತ ಮುಂಚೆ 2020ರಲ್ಲಿ 23ರಲ್ಲಿ ಅವ್ರ ಅಣ್ಣ ಸತ್ತೋಗ್ತಾರೆ. ಅಲ್ಲಿ ತನಕ ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ. ನಾನು ಇವ್ರ ಸಂಬಂಧಿಕನೇ. ಈ ಅಮ್ಮ ಆಸ್ತಿ ಕೇಳ್ತಾ ಇರ್ತಾರೆ. ಆಸ್ತಿ ಕೇಳಿದ್ರೆ, ಇಲ್ಲ ಅಮ್ಮ, ನಿನ್ ಮಕ್ಳಿಗೆ ಅರ್ಧ, ನನ್ನ ಮಕ್ಳಿಗೆ ಅರ್ಧ, ಅಲ್ಲಿ ಬಾವಿಕೆರೆಯಲ್ಲಿ ಇರೋದು ಕೊಡ್ತೀನಿ ಕೊಡ್ತೀನಿ ಅಂತ ಈ ಅಮ್ಮನಿಗೆ ನಂಬಿಸ್ತಾನೆ ಇರ್ತಾರೆ. ಇದಾದ್ಮೇಲೆ ಏನ್ ಮಾಡ್ತಾರೆ, 2018ರಲ್ಲಿ ಸರ್ಪೈನ ಸಂಬಂಧಪಟ್ಟಿದ್ದ ಜಾಗನ 1 ಎಕರೆ 20 ಗುಂಟೆನ ಶಾಂತಿ ಇಸ್ಲಾಮಿಯ ಡೆವಲಪರ್ ಅನ್ನೋರಿಗೆ ಸೇಲ್ ಮಾಡ್ತಾರೆ. ಸೇಲ್ ಮಾಡಿದಾಗ ಅವರು ಡೆವಲಪರ್ ಏನು ಮಾಡ್ತಾರೆ, ಇಲ್ಲ ಪುಟ್ಟಲಕ್ಷ್ಮಮ್ಮ ಇದಾರಲ್ಲ ಕರ್ಕೊಂಬನ್ನಿ ಅಂತಂದಾಗ ಅಲ್ಲೊಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ. ಅಲ್ಲಿಗೆ ಬೆಂಗಳೂರು ಸೌತಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಅದರಲ್ಲಿ ಪುಟ್ಟಲಕ್ಷ್ಮಮ್ಮನ ಸೇರಿಸ್ತಾರೆ. ಇಲ್ಲಿ ಬಾವಿಕೆರೆಯಲ್ಲಿ ಒಂದು ಫ್ಯಾಮಿಲಿ ಟ್ರೀ ಮಾಡ್ತಾರೆ, ಪುಟ್ಟಲಕ್ಷ್ಮಮ್ಮನ ಸೇರಿಸಲ್ಲ. ನಿಮಗೆ ಎಲ್ಲ ಡಾಕ್ಯುಮೆಂಟ್ಸು ತೋರಿಸ್ತೀನಿ ನಾನು ಆಮೇಲೆ. ಫ್ಯಾಮಿಲಿ ಟ್ರೀ ಅವನಿಗೆ ಅನುಕೂಲ ಆದಂಗೆ ಮೋಹನ್ ಟಿ, ಇವ್ರ ಅಣ್ಣನ ಮಗ ಮೋಹನ್ ಕುಮಾರ್ ಅಂತ ಎಲ್ಲಿ ಹೆಂಗ್ ಬೇಕೋ ಹಂಗೆ ಮಾಡಿಫೈ ಮಾಡ್ಕೊಳ್ತಾನೆ. ಮಾಡಿಫೈ ಮಾಡಿಕೊಂಡು ಹೆಂಗೆ ಈಗ ಪುಟ್ಟಲಕ್ಷ್ಮಮ್ಮನ್ನ ಅಲ್ಲಿ ತೋರಿಸ್ತಾನೆ, ಕನಕಪುರ ರೋಡಲ್ಲಿ ತೋರಿಸ್ಬಿಟ್ಟು ಈ ಅಮ್ಮನಿಗೆ ಬರೀ 10 ಲಕ್ಷ ದುಡ್ಡು ಕೊಡಿಸ್ತಾನೆ. ಎಲ್ಲಿ 4,95,000, 4,95,000 ಎರಡು ಚೆಕ್ ಕೊಡಿಸ್ತಾನೆ. ಚೆಕ್ ಕೊಡ್ಸ ಆದ ನಂತರ ಈ ಅಮ್ಮನಿಗೆ ಗೊತ್ತಿಲ್ದಂಗೆ ಅದನ್ನೂ ರಿಜಿಸ್ಟರ್ ಮಾಡಿಸ್ಬಿಡ್ತಾರೆ.
ಇವ್ರಿಗೆ ಗೊತ್ತಾಗ್ಲಿ ಏನು ಕೊಡ್ತಾ ಇದ್ರೆ?
ಅಲ್ಲಲ್ಲ, ಅದೇ ಅದನ್ನ ಹೇಳಕ್ ಬರ್ತಾ ಇದ್ದೀನಿ. ಸರ್ಪಂಚ ಭಾಗ ಕೊಡ್ತಾ ಇದ್ದೀನಿ ಅಂತ ಅವ್ರ ಅಣ್ಣ ಅವಾಗ ಸಾಯೋ ಸ್ಟೇಜಲ್ಲಿ ಇರ್ತಾರೆ. ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ, ಕ್ಯಾಮ್ರಾನೇ ಸರ್ಪಯ್ಯ ಅನ್ನೋರು ಇವ್ರ ದೊಡ್ಡಪ್ಪ. ಇವ್ರ ದೊಡ್ಡಪ್ಪನಿಗೆ ಮಕ್ಳಿಲ್ದೇ ಇರೋ ಕಾರಣ ಇವ್ರಿಬ್ರು ಅಲ್ಲಿ ಸಾಕೊಂಡಿರ್ತಾರಲ್ವಾ. ಅಲ್ಲಿದ್ ಭಾಗ ಕೊಡ್ತಾ ಇದೀವಿ ಅಂತ ಏನ್ ಮಾಡ್ತಾರೆ, ಬರೀ 10 ಲಕ್ಷ ಕೊಡ್ತಾರೆ. 10 ಲಕ್ಷ ಕೊಟ್ಬಿಟ್ಟು 2 ಕೋಟಿ 40 ಲಕ್ಷಕ್ಕೆ ಶಾಂತಿ ಇಸ್ಲಾಮಿಯ ಡೆವಲಪರ್ ಅನ್ನೋ ಪರ್ವೀಸ್ ಅದ್ರ ಓನರು ಅವ್ರಿಗೆ ಸೇಲ್ ಮಾಡ್ತಾರೆ. ಅವ್ರ ಕಡೆಯಿಂದ ಇವ್ರಿಗೆ 10 ಲಕ್ಷ ರೂಪಾಯಿ ಬಂದಿದೆ. ಆ ಚೆಕ್ಗಳು ತೋರಿಸ್ತೀನಿ ನಾನು ನಿಮಗೆ, ಆ ಡಾಕ್ಯುಮೆಂಟು ತೋರಿಸ್ತೀನಿ. ಅದಾದ ನಂತರ ಆ ಅಮ್ಮನಿಗೆ ಅಲ್ಲಿಂದ, ಈ ಅಮ್ಮ ಕನಕಪುರದಲ್ಲಿರೋದ್ರಿಂದ ಈ ಅಮ್ಮನಿಗೆ ಏನು ಮಾಹಿತಿಗಳು ಹೋಗಲ್ಲ, ಗೊತ್ತಾಗಲ್ಲ ಇಲ್ಲಿ ಏನು ನಡೀತದೆ.
ಮೋಸ ಮಾಡಿದ್ರು, ತಕೊಂಡವರು ಮೋಸ ಮಾಡಿದ್ರು. ಮನೇಲಿ ಯಾರು ಗಂಡಸರು ಇಲ್ವೇನಮ್ಮ ಅಂತಂದ್ರು. ಆವಾಗ ಬೆನ್ನು ಚೂರಿ ಹಾಕೋರು ಅವರೇ ಸ್ವಾಮಿ, ಇನ್ ಯಾರಿದ್ದರು?
ಅಲ್ಲ, ಇವಾಗ ಅದು ಏನ್ ಸಮಸ್ಯೆ ಆಗಿದೆ, ಯಾವ ತರ?
ಈಗ ಇವ್ರಿಗೆ ಏನ್ ಮಾಡಿದ್ದಾರೆ, ಅಲ್ಲೂ ಭಾಗ ಕೊಟ್ಟಿಲ್ಲ, ಇಲ್ಲೂ ಭಾಗ ಕೊಟ್ಟಿಲ್ಲ.
ಅಲ್ಲೂ ಇಲ್ಲ ಇಲ್ಲ.
ಇದಕ್ಕೆ ಸಂಬಂಧಪಟ್ಟಂಗೆ ಇವರು ಇದಾರೆ, ಇವರು ಇವ್ರಿಗೆ ಸಂಬಂಧಿಕರು. ಅವ್ರನ್ನ ಕೇಳಿದ್ರೆ ಇಲ್ಲಿದು ಸಂಪೂರ್ಣ ಮಾಹಿತಿ ಇವ್ರನ್ನ ಜಯರಾಮ್ ಅಂತ ಅವ್ರನ್ನ ಕೇಳಿ, ಅವರು ಸಂಪೂರ್ಣವಾಗಿ ಇಲ್ಲೇ ಇದ್ದಾರೆ.
ಬನ್ನಿ ಅಣ್ಣ, ಬನ್ನಿ ಇಲ್ಲಿ.
ಅಜಯ್, ಈಗ ನೀವು ಎಲ್ಲಿರೋದು?
ಕನಕಪುರದಲ್ಲಪ್ಪ.
ಕನಕಪುರದಲ್ಲಿ.
ಹ್ಞೂ.
ಮನೆ ಏನ್ ಜಮೀನು ಏನಿಲ್ಲ ಅಲ್ಲಿ?
ಇಲ್ಲ ಏನು ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೆ.
ಸುಮಾರು 25 ವರ್ಷದಿಂದ ಬಾಡಿಗೆ ಮನೇಲಿ ಅವ್ರೆ.
ಬಾಡಿಗೆ ಮನೆಯೇ.
ನೀವು ಕೇಳ್ತಾನೆ ಇಲ್ವಾ ಅವ್ರಿಗೆ, ನಮಗೆ ನನ್ನ ಆಸ್ತಿ ನನಗೆ ಕೊಟ್ಬಿಡಿ?
ಅಯ್ಯೋ, ಇದೆಲ್ಲ ಆಗಲಿ ಇರಮ್ಮ. ಯಾರು ನಮ್ಮಣ್ಣ.
ಹಾ.
ಇದು ಇನ್ನು ಏನೈತೆ, ಏನು ಮಾಡಲಿ, ಇದೆಲ್ಲ ಆಗಲಿ ಕೊಡೋಣ, ಕೊಡ್ತೀನಿ ಅಂತಂದ. ಅಷ್ಟೊತ್ತಿಗೆ ಆಯಪ್ಪನ ತೀರೋದ್ರು. ಕೊಡ್ತಾರ ಅಲ್ಲ ಅನ್ನೋದು ಆಗೋಯ್ತು. ಇವರು ಮೋಸ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಸೊ ಈಗ ನಿಮ್ಗೆ ಕೈ ಅಂದ್ರೆ ಎಲ್ಲ ಮಾರ್ಕೊಂಡು ದುಡ್ಡು ತಗೊಂತವ್ರೆ. ಸೊ ನಿಮ್
ಎಲ್ಲ ತಗೊಂಬಿಟ್ಟವ್ರೆ, ಎಲ್ಲ ಫುಲ್ಲು ತಗೊಂಬಿಟ್ಟವ್ರೆ. ಅದೆಲ್ಲ ಸ್ವಲ್ಪ ಅದೇ. ಅದಕ್ಕೆ ಇವಾಗಾದ್ರೂ ನ್ಯಾಯ ಸಿಕ್ಕತ್ತೇನೋ ಅಂತ ಅಂದ್ಬಿಟ್ಟು ನಿಮ್ಮಂಥವ್ರನ್ನೇ ನಂಬಿದ್ದೀನಪ್ಪ.
ಈಗ ನಿಮ್ಮ ಏನು ನಿಮ್ಮ ಅಪೇಕ್ಷೆ ಏನು ಅಂದ್ರೆ ಏನ್ ಬೇಕು ಅಂತ? ಈಗ ಜಮೀನ್ ಬೇಕು ಅಂತನಾ ಅಥವಾ ಈಗ ಮಾರಿರೋ ದುಡ್ಡಲ್ಲಿ?
ಇಲ್ಲ ಇಲ್ಲ, ನಾನು ಭಾಗದ ಪಟ್ಟಿಯಲ್ಲಿ ನಂಗೆ ದುಡ್ಡೇ ಬರಬೇಕು.
ಓಕೆ, ಸೈಟ್ ತಗೊಂಡವ್ರು ತಗೊಳ್ಳಿ, ಪರವಾಗಿ ತೊಂದ್ರೆ ಇಲ್ಲ.
ಯಾರಾದರೂ ತಗೊಳ್ಳಿ, ನಾನು ಸೈನ್ ಮಾಡಿಸ್ಕೊ ಗಂಟನೂ ದುಡ್ಡು ಕೊಡೋಕ್ಕಿಲ್ಲ.
ಹಾ ಹಾ ಹಾ.
ನಾನು ಸೈನ್ ಮಾಡಬೇಕು, ಅವ್ರು ತಗೋಬೇಕಪ್ಪ.
ಯಾಕೆ ಅಂದ್ರೆ ಈಗ ಅವ್ರೇನೋ ಡೆವಲಪರ್
ಈವಾಗಲೇ ನನ್ಗೆ ಮೋಸ ಮಾಡವ್ರೆ ಜನ, ನಂಗೆ ನಂಬಿಕೆ ಹೊಂಟೋಯ್ತು.
ಹಾ ಹಾ.
ಅದಕ್ಕೆ ನನಗೆ ಮಾಡಬೇಕಾದ್ರೆ ನನಗೆ ನೀವು ಸೈನ್ ಮಾಡಿಸ್ಕೊಳ್ಳಿ, ನಂಗೆ ದುಡ್ಡು ಕೊಡಿ.
ಈಗ ಏನಾಗ್ತಿದೆ ಗೊತ್ತಾ, ಈಗ ಆಲ್ರೆಡಿ ಜಮೀನು ಇವರು ಸೈಟ್ ಓನರ್ಗಳು ಸೈಟ್ ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ಲಕ್ಷ ಲಕ್ಷ ಕೊಟ್ಟು ತಗೊಂಡಾರೆ.
ಹಾಂ
ಸೊ ಈಗ ನಿಮ್ಗೆ ಜಮೀನ್ ಬೇಕಾಗಿಲ್ಲ, ಒಟ್ಟೆ ಮಾರಿರೋ ದುಡ್ಡಲ್ಲಿ ನನಗೆ ಏನ್ ನಿಮ್ ಪಾಲಿಗೆ ಏನ್ ಬೇಕೋ ದುಡ್ಡು ಬೇಕು.
ಹ್ಞೂ ಹಾಂ, ದುಡ್ಡು ಬೇಕು. ಹ್ಞೂ, ಬೇಡ ಬೇಡಪ್ಪ, ಬೇಡ, ಅವ್ರಿಗೆ ಅನ್ಯಾಯ ಆಗೋದು ಬೇಡ.
ಯಾಕೆಂದ್ರೆ ಪಾಪ ಅವ್ರಿಗೂ ಅನ್ಯಾಯ ಆಗುತ್ತೆ, ನನ್ನ ಜಮೀನು ಹೋಗ್ಲಿ.
ನಾನು ಮಾಡಿಕೊಡ್ತೀನಿ, ನಾನು ಸೈನ್ ಮಾಡ್ತೀನಿ, ಸಬ್ ರಿಜಿಸ್ಟ್ರ್ ಆಫೀಸ್ನಲ್ಲೇ ಮಾಡಿಕೊಡ್ತೀನಿ.
ಹಾ ಹಾ. ಅಂದ್ರೆ ನಿಮ್ ಹೆಸರನ್ನೇ ತೆಗೆದಾಕಿದಾರೆ ಅವರು, ನಿಮ್ ಹೆಸರನ್ನೇ ತೆಗೆದಾಕಿದ್ರೆ ಫ್ಯಾಮಿಲಿನಲ್ಲಿ ಫ್ಯಾಮಿಲಿ.
ಹ್ಞೂ, ಇದು ನಮ್ಮ ತಂದೆ ಸೊತ್ತು. ಏನಪ್ಪ? ಇಲ್ಲ ಸ, ಹೆಸರೇ ಇಲ್ಲ, ನಮ್ಮ ತಂದೆ ಹೆಸರು ಇಲ್ಲ.
ಹಾ.
ಹೊಸ್ದಾಗಿ ನಾನು ಮಾಡಿಸ್ದೆ ಸ.
ಸೊ ನೀವು ಅಧಿಕಾರಿಗಳನ್ನ ಕೇಳಿಲ್ವಾ ಅಲ್ಲಿ ನನ್ನ ಹೆಸರು?
ಯಾರು?
ಅಲ್ಲ, ಈಗ ಎಲ್ಲಿ ರಿಜಿಸ್ಟರ್ ಮಾಡ್ಕೊಟ್ರು ಅಲ್ಲಿ ನೀವು ಹೋಗ್ಬೇಕಿತ್ತು. ನಾನು ಅವ್ರ ಅಕ್ಕ ಬದುಕಿದೀನಿ, ನನ್ನ ಇಲ್ದಲೆ ಹೆಂಗ್ ಮಾಡಿದ್ರಿ ಅಂತ ಕೇಳಿಲ್ವಾ ನೀವು?
ನನ್ಗೆ ಗೊತ್ತಾಗಲಿಲ್ಲ ಸರ್, ನನ್ಗೆ ಗೊತ್ತಾಗಲಿಲ್ಲ.
ಅಮ್ಮನಿಗೆ ಗೊತ್ತಿಲ್ದಂಗೆ ಎಲ್ಲ ಮಾಡಿರೋದು.
ಇವಾಗ ಸೊ ಒಂದ್ ನಿಮಿಷ.
ಸರ್ ಏನಾಯ್ತು? ನೀವು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿ.
ನಾವು ಇಲ್ಲೇ.